ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಶತಮಾನೋತ್ಸವದ ಹಿನ್ನೆಲೆಯಲ್ಲಿ ಅಸ್ಮಿತೆ ಖಾದಿ ಉತ್ಸವ, ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇಂದು ಚಾಲನೆ ನೀಡಿದರು. ಶತಮಾನೋತ್ಸವ ಸಮಿತಿ ಅಧ್ಯಕ್ಷ ಸಚಿವ ಎಚ್ ಕೆ ಪಾಟೀಲ್, ಸಮಿತಿ ಸದಸ್ಯರಾದ doctor H C Mahadevappa, K H Muniyappa, Lakshmi Hebbalkar, doctor M C Sudhakar, Dinesh Gundu Rao, Byrathi Suresh, doctor Sharanprakash Patil, ಶಾಸಕ ಆರ್ ವಿ ದೇಶಪಾಂಡೆ, ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ, ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಸೇರಿದಂತೆ ಹಲವರು ಖಾದಿ ಉತ್ಪನ್ನಗಳ ಪ್ರದರ್ಶನ ವೀಕ್ಷಿಸಿದರು. ವಸ್ತು ಪ್ರದರ್ಶನದಲ್ಲಿ ವಿವಿಧ ಜಿಲ್ಲೆಗಳ ಮಹಿಳಾ ಸ್ವಸಹಾಯ ಸಂಘಗಳ ಹಲವು ಕಾರ್ಯಕರ್ತರು ತಮ್ಮ ಜಿಲ್ಲೆಯ ಪ್ರಮುಖ ಉತ್ಪನ್ನಗಳೊಂದಿಗೆ ಪಾಲ್ಗೊಂಡಿದ್ದು ನೂರ ಐವತ್ತು ಮಳಿಗೆಗಳನ್ನು ತೆರೆಯಲಾಗಿದೆ. ಜನವರಿ ನಾಲ್ಕರವರೆಗೆ ಪ್ರತಿದಿನ ಬೆಳಗ್ಗೆ ಹತ್ತು ಮೂವತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ ಪ್ರದರ್ಶನ ವೀಕ್ಷಣೆಗೆ ಸಾರ್ವಜನಿಕರಿಗೆ ಅವಕಾಶ ಕಲ್ಪಿಸಲಾಗಿದೆ. ಈ ಕುರಿತು ಮಾಹಿತಿ ನೀಡಿದ ರಾಷ್ಟ್ರೀಯ ಜೀವನೋಪಾಯ ಇಲಾಖೆಯ ನಿರ್ದೇಶಕರಾದ ಶ್ರೀವಿದ್ಯಾ, ಮಹಿಳೆಯರು ತಯಾರಿಸಿದ ಉತ್ಪನ್ನಗಳಿಗೆ ಮೇಳದಲ್ಲಿ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಎಲ್ಲ ರೀತಿಯ ಕರಕುಶಲ ವಸ್ತುಗಳು ಹಾಗೂ ಖಾದಿ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟವಿದ್ದು ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಕೋರಿದರು.
ಜನರಿಗೆ ಒಂದು ಸಾಯಂಕಾಲ ಪ್ರತಿದಿನ ನಾವು ಕಲ್ಚರಲ್ ಪ್ರೋಗ್ರಾಮ್ಸ್ ಕೂಡ ಇಟ್ಟಿದ್ದೀವಿ. ಅದು ಬೇರೆ ಬೇರೆ ನಮ್ಮ ಕಲ್ಚರಲ್ ಪ್ರೋಗ್ರಾಮ್ಸು ಬೇರೆ ಬೇರೆ ಪ್ರೋಗ್ರಾಮ್ಸ್ಗಳಿವೆ. ಸೊ ಅದರಲ್ಲಿ ಕೂಡ ತಾವು ಬಂದು ನೋಡಬಹುದು. ಸೊ ಎಲ್ಲರೂ ಕೂಡ ನಮ್ಮ ಈ ಮಹಿಳೆಯರ ಈ ಒಂದು ಉದ್ಯಮಕ್ಕೆ ಅನ್ನ ಪ್ರೋತ್ಸಾಹನ ಮಾಡಬೇಕಂತ ನನ್ನ ವಿನಂತಿ.
ಪ್ರದರ್ಶಕ ರಾಜು, ಇಂತಹ ವಸ್ತು ಪ್ರದರ್ಶನಗಳಿಂದ ಮಹಿಳೆಯರ ಸ್ವ ಉದ್ಯೋಗಕ್ಕೆ ಉತ್ತೇಜನ ದೊರೆಯುತ್ತದೆ. ಮೇಳದಲ್ಲಿ ಚನ್ನಪಟ್ಟಣದ ಗೊಂಬೆಗಳಿಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ ಎಂದು ಹೇಳಿದರು.
ಟಾಯ್ಸ್ ಟಾಯ್ಸ್ ನಮ್ಮದು ಇಲ್ಲಿ ಕಟ್ಟಿಗೆಯಲ್ಲಿ ಮರದಲ್ಲಿ ಮಾಡಿರುವಂಥದ್ದು ಎಲ್ಲ ಬುಗುರಿ ಆಗ್ಬೋದು, ಮತ್ತು ಇಲ್ಲಿ ಕಾಣಿಸ್ತಾ ಇರುವಂಥ ಇಲ್ಲಿ ಬೊಂಬೆಗಳು, ಇಲ್ಲಿ ಇಲ್ಲಿ ಪಾಟ್ಲೇಡಿ ಆಗಿರ್ಬೋದು, ಅಥವಾ ಇಲ್ಲಿ ಬಳೆಗಳು, ಬ್ಯಾಂಗಲ್ಸ್ಗಳು ಇವೆಲ್ಲನೂ ಕೂಡ ನಾವು ಮಾಡ್ತೀವಿ. ಹಾಗಾಗಿ ಪೂರಾ ಇಲ್ಲಿ ವುಡ್ಡಲ್ಲೇ ಮರದಲ್ಲೇ ಮಾಡಿರುವಂಥದ್ದು ಇಲ್ಲಿ ತಗೊಂಬಂದು ಇಲ್ಲಿ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸ್ತಾ ಇದ್ದೀವಿ.
ವ್ಯಾಪಾರಸ್ಥರಾದ ಶಾರದಾ, ಮಹಿಳೆಯರ ಸ್ವಸಹಾಯ ಸಂಘದಿಂದ ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಬಳಸಿಕೊಂಡು ಗೃಹ ಅಲಂಕಾರಿಕ ವಸ್ತುಗಳ ತಯಾರಿಕೆ ಮಾಡುತ್ತಿದ್ದೇವೆ. ಮೇಳದಿಂದ ಹೆಚ್ಚಿನ ಅನುಕೂಲವಾಗಿದೆ ಎಂದರು.
ನಾವು ಎಸ್ ಎಚ್ ಜಿಯಿಂದ ನಾವು ಸಾಲ ಪಡಿದ್ದೀವಿ. ಗೌರ್ಮೆಂಟಿಂದ ಸ್ಕೀಮ್ ತ ನಾವು ಸಾಲ ತಗೊಂಡು ಸಾಲದಿಂದ ನಾವು ಇವೆಲ್ಲ ಖರ್ಚು ಮಾಡ್ಕೊಂಡು ಇವು ಬಂಡವಾಳ ಹಾಕಿ ಬಂಡವಾಳದಿಂದ ನಾವು ಇವೆಲ್ಲ ತಯಾರು ಮಾಡಿದ್ದೀವಿ. ಲ್ಯಾಂಪು, ಪಪೆಟ್ಸು, ಫೋಟೋ ಫ್ರೇಮು, ಹ್ಯಾಂಗಿಂಗು ಅವೆಲ್ಲ ತಯಾರು ಮಾಡ್ತೀವಿ ಸರ್. ಗುಂಪಿನಿಂದ ಗುಂಪಿನಲ್ಲಿ ನಾವು ಹದಿನಾಲ್ಕು ಜನ ಇದ್ದೀವಿ. ಹದಿನಾಲ್ಕು ಜನದಿಂದನೂ ಇದು ಸ ತಗೊಂಡು ಹದಿನಾಲ್ಕು ಜನನು.